ಆಸೆ ಧಾರಾವಾಹಿಯಲ್ಲಿ ಯಾರೂ ಊಹಿಸದ ಒಂದು ಬಿಗ್ ಟ್ವಿಸ್ಟ್ ಕಾದಿದೆ. ಅದೇನಪ್ಪ ಅಂತಂದರೆ, ಶಾಂತಿ ಶ್ರುತಿನ ಕರ್ಕೊಂಡು ಬಾ ಅಂತ ಹೇಳಿ ಮೀನಾಗೆ ಹೇಳ್ತಾಳೆ. ಮೀನಾ ಶ್ರುತಿ ರೆಡಿಯಾಗಿರೋ ರೂಮ್ಗೆ ಬರ್ತಾಳೆ. ಆಗ ಅಲ್ಲಿ ಶ್ರುತಿ ಇರುವುದಿಲ್ಲ. ಬದಲಾಗಿ ಶ್ರುತಿ ಹಾರ ಬಿಚ್ಚಿಟ್ಟು ಹೊರಗಡೆ ಹೋಗಿರ್ತಾಳೆ. ಅದನ್ನು ಗಮನಿಸಿದ ಮೀನಾ ಚಿನ್ನದ ಚೈನ್ನ ನೋಡ್ತಾಳೆ. ಪಾಪ ಚಿನ್ನದ ಚೈನ್ ನೋಡಿಲ್ಲ ಅಂತ ಕಾಣಿಸುತ್ತೆ, ಅವ್ರ ಅಮ್ಮನ ಕೈಲಿ ಕೊಡೋಣ ಅಂತ ಹೇಳಿ ಅದನ್ನ ಕೈಗೆ ತಗೊಳ್ಳುವಷ್ಟರಲ್ಲಿ ಅಲ್ಲಿಗೆ ವಾಸುದೇವ್ ಬರ್ತಾನೆ. ಹಿಂದೆನೇ ಶೀಲಾ ಅವರು ಬಂದಿರ್ತಾರೆ. ಚಿನ್ನದ ಚೈನ್ನ ಕಳ್ತನ ಮಾಡ್ತಾ ಇದ್ದಾಳ ಅಂತ ಹೇಳಿ ಮೀನಾ ಮೇಲೆ ಆರೋಪ ಹೊರಿಸ್ತಾನೆ. ಲೋ ಕ್ಲಾಸ್ ಮೆಂಟಾಲಿಟಿ ಬುದ್ಧಿ ಎಲ್ಲಿ ಹೋಗಬೇಕು ಅಂತ ಮೀನಾನ ಬೈದಾಗ ಮೀನಾ ಅಳ್ತಾ ಅಲ್ಲಿಂದ ಹೊರಗಡೆ ಬಂದು ಸೂರ್ಯನನ್ನು ತಪ್ಕೊತಾಳೆ. ನಡೆದ ಎಲ್ಲ ವಿಷಯನ ಹೇಳ್ತಾಳೆ. ಆಗ ರಂಗನಾಥ್ ಅವರು ಇರಮ್ಮ ವಿಚಾರಿಸೋಣ ಅಂತ ಹೇಳಿದಾಗ ಅಲ್ಲಿಗೆ ವಾಸುದೇವ್ ಹಾಗೂ ಅವನ ಕುಟುಂಬದವರು ಎಲ್ಲರೂ ಸೇರ್ತಾರೆ. ಇವಳನ್ನ ಕತ್ತಿಡ್ದು ಆಚೆ ದಬ್ಬಬೇಕಾ, ನೀನೇ ಹೋಗ್ತೀಯಾ ಅಂತ ಮೀನಾನ ಬೈದಾಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಮುಚ್ಚಯ್ಯ ಬಾಯಿನ, ಕೇವಲವಾಗಿ ನಡ್ಕೊಳ್ಳೋಕೆ ಅವಳು ನೀನಲ್ಲ ನನ್ನ ಸೊಸೆ ಅಂತ ಮೀನಾಳ ಪರವಾಗಿ ಮಾತಾಡಿ ಗರ್ವದಿಂದ ತನ್ನ ಸೊಸೆ ಬಗ್ಗೆ ಹೊಗಳ್ತಾನೆ ರಂಗನಾಥ. ಇದೇ ಕಾರಣನ ಮುಂದಿಟ್ಕೊಂಡು ವಾಸುದೇವ್ ಹಾಗೂ ಶೀಲಾ ರಂಗನಾಥ್ ಅವರ ಕುಟುಂಬದ ಮೇಲೆ ಮನ ಬಂದಂತೆ ಮಾತಾಡ್ತಾರೆ. ಆಗ ರಂಗನಾಥನ್ಗೂ ನೀನೇ ಸರಿ ಇದ್ದರೆ ನಿನ್ನ ಮನೆಯವರು ಸರಿ ಇರ್ತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯನಿಗೆ ಕೋಪ ಬಂದು ವಾಸುದೇವನ್ನ ಹೊಡೆಯೋಕ್ಕೆ ಹೋಗ್ತಾನೆ. ಎಲ್ಲರೂ ತಡಿತಾರೆ. ಆದರೂ ಕೇಳದ ಸೂರ್ಯ ಮನ ಬಂದಂತೆ ವಾಸುದೇವನ ಥಳಿಸ್ತಾನೆ. ಈ ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.